ಶ್ರೀ ಶರೀಫ ಶಿವಯೋಗಿ ಮತ್ತು ಗುರು ಗೋವಿಂದ ಶಿವಯೋಗಿ ಪಂಚಾಗ್ನಿಮಠ ಟ್ರಸ್ಟ್ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಪತ್ರಿಕಾ ಪ್ರಕಟಣೆ. ಇಲ್ಲಿ ಶ್ರೀ ಶರೀಫ ಶಿವಯೋಗಿ ಮತ್ತು ಗುರು ಗೋವಿಂದ ಶಿವಯೋಗಿ ಪಂಚಾಗ್ನಿಮಠ ಟ್ರಸ್ಟ್ರಿಂದ ಇಲ್ಲಿ ಪ್ರೌಢಶಾಲೆಗಳಿಗೆ ಶಿಕ್ಷಕರ ಹುದ್ದೆಗಳಿಗೆ ಇಲ್ಲಿ ಪತ್ರಿಕಾ ಪ್ರಕಟಣೆಯನ್ನು ತಿಳಿಸಲಾಗಿದೆ. ಇಲ್ಲಿ ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ ಇವರ ಆದೇಶ ಸಂಖ್ಯೆ ಮತ್ತು ದಿನಾಂಕ 8-1-2024ರ ಆದೇಶದ ಮೇರೆಗೆ ನಮ್ಮ ಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ಅನುದಾನಿತ ಶ್ರೀ ಶರೀಫ ಶಿವಯೋಗೀಶ್ವರ ಪ್ರೌಢಶಾಲೆ, ಶರೀಫಗಿರಿ, ಶಿಶುವಿನಹಾಳ, ತಾಲೂಕು ಶಿಗ್ಗಾಂವ್, ಜಿಲ್ಲಾ ಹಾವೇರಿ 31-12-2015ರವರೆಗಿನ ಅವಧಿಯಲ್ಲಿ ಖಾಲಿಯಾದ ಸಹ ಶಿಕ್ಷಕ ಹುದ್ದೆಯನ್ನು ನೇಮಕಾತಿ ಮಾಡಿಕೊಳ್ಳಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ವಿವರ ಈ ಕೆಳಗಿನಂತಿದೆ. ಶಾಲೆಯ ಹೆಸರು ಶ್ರೀ ಶರೀಫ ಶಿವಯೋಗೀಶ್ವರ ಪ್ರೌಢಶಾಲೆ, ಶರೀಫಗಿರಿ, ಶಿಶುವಿನಹಾಳ, ತಾಲೂಕು ಶಿಗ್ಗಾಂವ್, ಜಿಲ್ಲಾ ಹಾವೇರಿ. ಇಲ್ಲಿ ಬೋಧನಾ ಮಾಧ್ಯಮ ಕನ್ನಡ, ಹುದ್ದೆ ಸಹ ಶಿಕ್ಷಕ, ವಿಷಯ ಆಂಗ್ಲ ಭಾಷೆ, ವಿದ್ಯಾರ್ಹತೆ BA ಮತ್ತು B.Ed ಇಲ್ಲಿ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಮೀಸಲಾತಿ ಸೂಚ್ಯಂಕ ಇಲ್ಲಿ ಸೂಚ್ಯಂಕ 1, ಮೀಸಲಾತಿ ಬಿಂದು ಸಮತಳ 1. ಅಂದರೆ ಇಲ್ಲಿ ಮೀಸಲಾತಿ ಗುಂಪು ಯಾವುದೆಂದರೆ ಅದು ಪರಿಶಿಷ್ಟ ಜಾತಿಯವರಿಗೆ ಈ ಹುದ್ದೆಗೆ ಮೀಸಲಾತಿಯನ್ನು ನೀಡಲಾಗಿದೆ. ಇಲ್ಲಿ ವೇತನ ಶ್ರೇಣಿ 33,450ರಿಂದ 62,600ರವರೆಗೆ ವೇತನಗಳನ್ನು ನೀಡಲಾಗುವುದು. ಷರತ್ತು: ಸದರ ನೇಮಕಾತಿಯನ್ನು ಕರ್ನಾಟಕ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಸಿಬ್ಬಂದಿ ನೇಮಕಾತಿ ಆಯ್ಕೆ ಮತ್ತು ಸೇವಾ ನಿಯಮ ಮತ್ತು ನಿಬಂಧನೆ ನಿಯಮಗಳು 1999ರ ಆ ಪ್ರಕಾರ ಕಾಲಕಾಲಕ್ಕೆ ಆದ ತಿದ್ದುಪಡಿಗಳ ಪ್ರಕಾರ ಇರುತ್ತದೆ. ಅರ್ಹ ಅಭ್ಯರ್ಥಿಗಳು ಪೂರ್ಣ ಮಾಹಿತಿಯೊಂದಿಗೆ ಅರ್ಹ ಅರ್ಜಿ ಸಲ್ಲಿಸತಕ್ಕದ್ದು. ಅರ್ಜಿಯೊಂದಿಗೆ ಅಭ್ಯರ್ಥಿಗಳು 1000 ರುಗಳ ₹1,000 ರಾಷ್ಟ್ರೀಕೃತ ಬ್ಯಾಂಕ್ DDಯನ್ನು ಚೇರ್ಮನ್ ಶ್ರೀ ಶರೀಫ ಶಿವಯೋಗಿ ಮತ್ತು ಗುರು ಗೋವಿಂದ ಶಿವಯೋಗಿ ಪಂಚಾಗ್ನಿಮಠ ಟ್ರಸ್ಟ್, ಶಿಶುವಿನಹಾಳ ಇವರ ಹೆಸರಿನ ಸಲ್ಲಿಸತಕ್ಕದ್ದು ಹಾಗೂ ವಿದ್ಯಾರ್ಹತೆ ಎಲ್ಲ ಪ್ರಮಾಣ ಪತ್ರಗಳನ್ನು ಹಾಗೂ ಮೀಸಲಾತಿ ಗುಂಪಿಗೆ ಸಂಬಂಧಿಸಿದ ಜಾತಿ ಪ್ರಮಾಣ ಪತ್ರದೊಂದಿಗೆ ಈ ಜಾಹೀರಾತು ಪ್ರಕಟಗೊಂಡ 21 ದಿನ, ಅಂದರೆ ದಿನಾಂಕ 1-7-2024ರ ಸಂಜೆ 5 ಗಂಟೆಯ ಒಳಗಾಗಿ ತಲುಪುವಂತೆ ಸದರಿ ಅರ್ಜಿಯನ್ನು ಮುಖ್ಯೋಪಾಧ್ಯಾಚಾರ್ಯರು, ಶ್ರೀ ಶರೀಫ ಶಿವಯೋಗೀಶ್ವರ ಪ್ರೌಢಶಾಲೆ, ಶರೀಫಗಿರಿ, ತಾಲೂಕು ಶಿಗ್ಗಾಂವ್, ಜಿಲ್ಲಾ ಹಾವೇರಿ ಇವರಿಗೆ ನೋಂದಾಯಿತ ಅಂಚೆ ಮೂಲಕವೇ ಸಲ್ಲಿಸಬೇಕು.
ಆನ್ಲೈನ್, ಸಾಮಾನ್ಯ ಅಂಚೆ ಅಥವಾ ಖುದ್ದಾಗಿ ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ತಾವು ಸಲ್ಲಿಸಿದ ಅರ್ಜಿಯ ಒಂದು ಪ್ರತಿಯನ್ನು ಕಡ್ಡಾಯವಾಗಿ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಹಾವೇರಿ ಇವರಿಗೆ ಸಲ್ಲಿಸತಕ್ಕದ್ದು. ಮೆರಿಟ್ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಲಾಗುವುದು. ಸಂದರ್ಶನ ದಿನಾಂಕವನ್ನು ನಂತರ ತಿಳಿಸಲಾಗುವುದು. ಅಪೂರ್ಣ ಮಾಹಿತಿಯುಳ್ಳ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಅಂದರೆ ಇಲ್ಲಿ 1000 ಡಿಡಿಗಳ ಮುಖಾಂತರ ನೀವು ಹಣವನ್ನು ಸಂದಾಯ ಮಾಡಿ, ಅದು ಯಾರ ಹೆಸರಿನಲ್ಲಿ ಮಾಡಬೇಕೆಂದರೆ ಶ್ರೀ ಶರೀಫ್ ಶಿವಯೋಗಿ ಮತ್ತು ಗುರು ಗೋವಿಂದ ಶಿವಯೋಗಿ ಪಂಚಾಗ್ನಿ ಟ್ರಸ್ಟ್. ಈ ಟ್ರಸ್ಟ್ಗೆ ನೀವು 1000 ರೂಪಾಯಿಯನ್ನು ಸಂದಾಯ ಮಾಡಿ, ರಾಷ್ಟ್ರೀಕೃತ ಬ್ಯಾಂಕ್ ಅಥವಾ ಆನ್ಲೈನ್ ಮುಖಾಂತರ ನೀವು ಹಣ ಸಂದಾಯ ಮಾಡಿ, ಆ ಅರ್ಜಿಯನ್ನು ನೀವು ಒಂದು ಕಾಪಿಯನ್ನು ಎಲ್ಲಿ ಸಲ್ಲಿಸಬೇಕೆಂದರೆ ಅದು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಹಾವೇರಿ ಇವರಿಗೆ ಸಲ್ಲಿಸಿ ಮತ್ತು ಒಂದು ಕಾಪಿಯನ್ನು ಶಾಲೆಗೆ ನೀವು ಕಳುಹಿಸಬೇಕು. ಸ್ಥಳ ಸಪ್ತಗಿರಿ, ದಿನಾಂಕ 10-6-2024. ಅಧ್ಯಕ್ಷರು ಎಸ್.ಜಿ. ದೇಶಪಾಂಡೆ ಇವರಿಗೆ ನೀವು ಸಲ್ಲಿಸಬೇಕಾಗುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಉದ್ಯೋಗ ಮಾಹಿತಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.